ಬೀಜ ಇಂಪಾರ್ಟೆಂಟ್ ಅಲ್ಲ, ಮುಂದೆ ಕೂರಿಗೆ ಇಂಪಾರ್ಟೆಂಟ್. 100 ರೂಪಾಯಿ ಕೊಟ್ರ ಮಾಮ, 5,000 ಕೊಟ್ರ. ಏ ಸುಮ್ಮರು, ನೀವ್ ಎಟ್ಟ ಬರ್ಗೆಟ್ರು ಹುಲಿಗಳ?
ಇವು ಎಷ್ಟು ಬರ್ಗೆಟ್ಟು?
ಇವತ್ತು ಒಂದ್ ಕೈ ನೋಡ್ಬೇಕಂತ ಯಾಕಪ್ಪ?
ಆಯ್ ಆಯ್
5,000 ಕೊಡ್ತೀಯಾ?
ನೀ ಇಲ್ಲಿ ನಿಂತು ಬಿಡು.
ಅವ ಏ ಜ್ಯೋತಿ, ನಾ ಅಂದಿದ್ ಕೇಳಿಸ್ಕೊಂಡ ನಾವ. 100 ರೂಪಾಯಿ ಕೊಟ್ರಿ ಈಗ ಮಾಮ ಅಂತಾಳ, 5,000 ಕೊಟ್ರ.
ಏನಂತ?
My daddy ಊರಿಗೆ ಮಾಮ ಬಂದಾನ.
My daddy ಹೋರಿಗೆ
ಹಾ, ಮೈಲಾರಿ ಮಾವ, ಗುಡ್ ಬಾಯ್.
ಮೈಲಾರಿ ಮಾಮ ಬಂದ ಕಾರ್ನ್ಯಾಗ
ಹಾ, ಇವತ್ ಓಡಿಕ್ಕಿವಿ ಓಡಿಕ್ಕಿವಿ.
ಓಡತ್ತೀವಿ.
ಚಿಲ್ರ ಮಂದಿ ನೀವು.
ಹಂಗ್ಯಾಕ್ ನೋಡಾತೇವ ನಮ್ಮ ಹುಡುಗರ್ನ?
ಬರ್ಲಿ, ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕ್ರಿ ನಮ್ಮ ಪುಟ್ಟ ಬಾಲಿಕೆಗೆ.
ಏ ನಿಮ್ ತಂಗಿ ಕೈ ಮೈ ಕೊಡ.
ಬಾ.
ಏ ಬಿ ಬಾಯ್ಲ್, ಏನ್ ನಿನ್ನ ಹೆಸರು?
ಮಾತಾಡ್ತೇವ.
ಸಾನ್ವಿ.
ಸಾನ್ವಿ.
ಹಾ,
ಅಯ್ಯೋ, ಇದು ಬಿರ್ಸೈತ್ ಬೇಡ,
ಏಯ್.
ಯಾಕ ಭಯನಾ? ಭಯನಾ?
ಆಕೆ ಕೈ ಕೊಡು. ಸಾನ್ವಿ, ಎಷ್ಟನೇ ಸಾಲಿ?
ಮೂರನೇತೆ.
ಎಲ್ಲಿ?
ಶ್ರೀ ವಿವೇಕಾನಂದ.
ಕನ್ನಡ ಮಾಧ್ಯಮ, ಇಂಗ್ಲಿಷ್ ಮಾಧ್ಯಮ?
Kannada.
Good girl, very good girl. ಬರ್ಲಿ ನಮ್ಮ ಕನ್ನಡ ಶಾಲೆ ಹುಲಿಗೆ ಜೋರ ಚಪ್ಪಾಳೆ. ಸಾನ್ವಿ, ಕಾರ್ಯಕ್ರಮಕ್ಕೆ ಯಾರ್ಯಾರು ಬಂದಿರಿ?
ನಾನು ನಮ್ಮ ಪಪ್ಪ.
ಇಬ್ರ?
ನಮ್ಮ ಅಕ್ಕಾರ ಇಬ್ರು.
ಮಮ್ಮಿ ಯಾಕ? ಪಪ್ಪ ಎಲ್ಲಿ?
ಅಲ್ಲಿದ.
ಎಲ್ಲಿ?
ಪಪ್ಪ ಎಲ್ಲಿದ್ದಾರಾ? ಇಲ್ಲಿದ್ದಾರಾ?
ಹಾ ಹಾ, ಹೇಳ.
ಅಲ್ಲಿದ್ದಾರಾ?
ಅಯ್ಯೋ, ಡ್ಯಾಡಿ ಡ್ಯಾಡಿ
ಹಾ, daddy daddy.
ಪಪ್ಪ.
My daddy.
ಹಾ, ನಿಮ್ಮ ಅಪ್ಪನ, ನಮ್ಮ ಅಪ್ಪ ಅಂದಿಲ್ಲ, ನಿಮ್ಮ ಅಪ್ಪನ. ಹೇಳ, my daddy ಇವತ್ತ ಅತರ್ಗಕ ಮಾಮ ಬಂದಾನ.
My daddy. ಇವತ್ತ ಅತರ್ಗಕ್ಕ
ಏಯ್, ನೀ ಸುಮ್ಮರು. ನಿಮ್ಮ ಅವನು ತಾನು ಉಣ್ಣೋದಿಲ್ಲ, ಉಣ್ಣುವಾರನು ಬಿಡುದಿಲ್ಲ.
ಮೈಲಾರಿ ಮಾಮ ಬಂದಾನ.
ನಿನಗಂತ ಒಂದು ಹುಲಿ ನೋಡಿ ನೋಡಲ್ಲೇ
ಹಾ, ಇಲ್ಲೇ ಅದಾಳ, ಇಲ್ಲೇ ಅದಾಳ.
ರೆಡಿನಾದ ನಾವ. ಈಗ 100 ರೂಪಾಯಿ ಕೊಟ್ರ ಮಾಮ, 5,000 ಕೊಟ್ರ. ಏ ಸುಮ್ಮರು, ನೀವ್ ಎಟ್ಟ ಬರ್ಗೆಟ್ರು ಹುಲಿಗಳ?
ಇವು ಎಷ್ಟು ಬರ್ಗೆಟ್ಟು ನೋಡಿ.
ಪೂರ್ತಿ.
ಹಾ, ಸಾನ್ವಿ, my daddy ಊರಿಗೆ ಮಾಮ ಬಂದಾನ.
my daddy ಹೋರಿಗೆ
ಹಾ, ಮೈಲಾರಿ ಮಾವ, ಗುಡ್ ಬಾಯ್.
ಮೈಲಾರಿ ಮಾಮ ಬಂದಾನ.
ಹಾ, ಇವತ್ತ ಸುಮ್ಮರ ಕಾರ್ಯಕ್ರಮ ಮುಗಿದಿಂದ
ಇವತ್ತ ಕಾರ್ಯಕ್ರಮದಿಂದ ಕಾರ್ನ್ಯಾಗ
ಕಾರ್ನ್ಯಾಗ ಓಡಿಕ್ಕಿವಿ ಓಡಿಕ್ಕಿವಿ.
ಓಡತ್ತೀವಿ.
ಅಡ್ರಿ ಚಪ್ಪಾಳಿನ ಒಂದರ ಹುಲಿ ಹೂ ಅಂತ ಬರ್ಲಿ. ಬರೇ ಮುದುಕ್ಯಾರ ಬೆನ್ನ ಹತ್ತಿದ್ವು ನಾ.
ಪಲ್ಯ ಅಕ್ಕನ ಕೊಟ್ಟಿನಿ.
ಹಾ ಆಯ್, ಆರಾಮದಿ ಇಲ್ಲಿ?
ಹಾ, ಹೇಳ.
ನಿಮ್ಮ ಅವನ ಹೆಸರೇನ ಅಣ್ಣ? ನೀಲಿ ಸೀರೆ ಉಟ್ಕೊಂಡಲ್ಲ ಅಮ್ಮ, ಐ ಹೆಸರೇನ? ಮಂಗಳಮ್ಮ.
ಅಲ್ಲ,
ಮಂಗಳಮ್ಮ.
ನಮ್ಮೋನ್ ಕಾಡಿ ಅಲ್ಲ,
ಮಂಗಳವ್ವ, ಮಂಗಳವ್ವ.
ಮಂಗಳಮ್ಮ. ನಮ್ಮ ತಾಯಿನ ಕಾಡ್ಸಿ, ನಮ್ಮ ತಂಗಿನ ಕಾಡ್ಸು ಬಡಗಿನ.
ಅಯ್ಯ ಅಯ್ಯ, ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ.
ಭಯ ಮಮ್ಮಿ, ಭಯ ಭಯ.
20 ರೂಪಾಯಿ ಲಿಫ್ಟ್ ಖರ್ಚು ಹುಡುಗಿಯಾರಿಗೆ ಹೆದರ್ತೀವ ದೋಸ್ತ ನಾವ.
ಏ ಲಿಫ್ಟಿಗೆ ಬ್ರಾಂಡೆಡ್ ಐತಿ ನಮ್ದು, 5-10 ಸಾವಿರ ಬ್ರ್ಯಾಂಡ್.
ಏಯ್, ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್.
ಏನಂತ ಯಾವ ಯಾವ
ಯಾ ಲಿಪ್ಟಿಕ್ ಇಲ್ಲ, ಯಾ ಹೀರೋನು ಇಲ್ಲ, ಯಾ ಹೀರೋಯಿನ್ ಇಲ್ಲ. ನನ್ನ ಪ್ರಕಾರ ನಾವು ಅಲ್ಲ ಮತ್ತ ಬ್ರ್ಯಾಂಡ್.
ಯಾವ್ದು ಯಾವ್ದು? ಮತ್ತೆ ಯಾವ್ದು?
ಜೀವನದಾಗ ಎರಡ ಬ್ರ್ಯಾಂಡು, ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್. ಹಗಲು ರಾತ್ರಿ ಮಳಿ ಗಾಳಿ ಬಿಸಿಲು ಚಳಿ ಅನ್ಲಾರ್ದ ಹೆಂಡ್ರು ಮಕ್ಕಳು ತಂದೆ ತಾಯಿ ಬಂಧು ಬಳಗ ಎಲ್ಲರನ್ನು ಬಿಟ್ಟ ನಮಗೋಸ್ಕರ ಹಗಲು ರಾತ್ರಿ ಗಡಿ ಒಳಗ ಗಡಿ ಕಾಯ್ತಿರಲ್ಲ ಯೋಧರು, ಅದು ನಿಜವಾದ ಬ್ರ್ಯಾಂಡ್.
ಬಿಟ್ಟ
ಇನ್ನೊಂದು, ಮಳಿ ಆಗುತ್ತಾ ಇಲ್ಲ ಗೊತ್ತಿಲ್ಲ ದೋಸ್ತ, ಬೆಳೆ ಬರುತ್ತಾ ಇಲ್ಲ ಗೊತ್ತಿಲ್ಲ ದೋಸ್ತ, ಬಂದ
ಮತ್ತಿನ್ನೊಂದು.
ಹಾ,
ಬೆಳೆಗೆ ಬೆಲೆ ಸಿಗುತ್ತಾ ಇಲ್ಲ ಗೊತ್ತಿಲ್ಲ ದೋಸ್ತ, ಆದ್ರೂ ನಾ ದುಡ್ದ ದುಡಿತೀನಿ, ಬೆಳೆ ತೆಗದ ತೆಗತೀನಿ, ನಾಡಿಗೆ ಅನ್ನ ಹಾಕ್ತೀನಂತಾನಲ್ಲ ನಮ್ಮ ಜಗಮೆಚ್ಚಿದ ರೈತ.
ಗೊತ್ತಿಲ್ಲ. ಹಾ,
ಇದು ಭೂಮಿ ಮ್ಯಾಗ ಎರಡನೇ ಬ್ರ್ಯಾಂಡ್.
ಅವಿ
ಇವು ಎರಡು ಬ್ರ್ಯಾಂಡ್ ನಮಗೆ ಎರಡು ಕಣ್ಣಿದ್ದಂಗ.
ಅವ್ರಿಂದ ನಾವ ಬೀಜ ಹಾಕೋದು, ಗೊಬ್ಬರ ಹಾಕೋದು. ಹಾ
ತಡಿ ಬಂದ್ ಬರಬ್ಬರಿ ಹೇಳ್, ತಡಿ ತಡಿ, ನಾ ಮಾತಾಡ್ತೀನಿ.
ಹಾ ಹಾ ಹಾ,
ಏನಾಗ್ತಿದೆ?
ಬೀಜ ಗೊಬ್ಬರ ನಾವ ಹಾಕ್ತೀವಿಲ್ಲ.
ಏ ಅವಿ, ಬೀಜ ಇಂಪಾರ್ಟೆಂಟ್ ಅಲ್ಲ, ಮುಂದೆ ಕೂರಿಗೆ ಇಂಪಾರ್ಟೆಂಟ್.
ಹಾ,
ಆದ್ರೂ ನಾವ್ ಹೆಣ್ಮಕ್ಳೇ ಬಾಳ ಇದು ಯಾಕ?
ಬೇಡ ಮಾತಾಡೋಣ, ನಾ ರೆಡಿ.
ತಡಿ. ಕುರಿಗೆ ಇಂಪಾರ್ಟೆಂಟ್ ಅಲ್ಲ, ಭೂಮಿ, ಭೂಮಿ ತಾಯಿ ಇಂಪಾರ್ಟೆಂಟ್.
ಭೂಮಿ ಏ ನೇಮ ನಾ ಆಯ್ತು ಆಯ್ತು.
ಫಲವತ್ತ ಓಯ್ ಕಿಸ್ಬಾಯ್.
ಈಗ ಭೂಮಿ ಹೆಚ್ಚೋದಿಲ್ಲ, ಹೆಣ್ಣು ಹೆಚ್ಚೋದಿಲ್ಲ.
ಹಾ, ಭೂಮಿ ತಾಯಿ ಅದು. ಹಾ, ಎಣ್ಣೆ.
ನಿನ್ನ ಭೂಮಿ ತಾಯಿ ಹಚ್ಚ ಹಸರಾಗಿ ಚಂದ ಕಾಣಬೇಕಂದ್ರ ಮಳಿರಾಯ ಅನ್ನೋ ನಮ್ಮ ಅಪ್ಪ ದರಿಗೆ ಬರ್ಬೇಕ. ಅಂದಾಗ ನಿಮ್ಮ ಅವನ್ ನಾಟ್ ನಡುತ್ತೈತಿ.
ಹಾ
ಆ ಮಳಿರಾಯ ಬರ್ಬೇಕಾದ್ರೆ ಕೇಳಿಲ್ಲ, ಪರಮಾತ್ಮ ತೊಡಿ ಮೇಲೊಂದು ಜಡಿ ಮೇಲೊಂದು ಕುಂದರ್ಸ್ಕೊಂಡಾನ ಗಂಗಿ.
ಆ ಜಡಿ ಮ್ಯಾಗ ಗಂಗಿಕಿನ ಮ್ಯಾಗ ಒಬ್ಬ ಚಂದಪ್ಪನ ಕೊತ್ತಾನ, ನೆನಪಿರ್ಲಿ ಅವಿ.
ಏ ಇಲ್ಲ ಮಮ್ಮಿ, ಇನ್ನೊಂದು ಈ ಪ್ರೋಗ್ರಾಮ್ ಮುಗಿದ್ಮೇಲೆ ಕಮಿಟಿಯವ್ರು ಅಮೌಂಟ್ ಕೊಡ್ತಾರಿಲ್ಲ,
ಹಾ
ಹಾ, ಕೊಡ್ತಾರೆ.
ಅದನ್ನು ನಾರಾಯಣ ಅನ್ನಲ್ಲ, ಲಕ್ಷ್ಮಿ ಅಂತಾರ, ಅದೇ ದುಡ್ಡು.
ಹೌದು. ಏಯ್, ಕಮಿಟಿ ಯಾರ ಕಾರ್ಯಕ್ರಮ ಮುಗ್ದಿಂದ ರೊಕ್ಕ ಕೊಡ್ತಾರ ಕರೆವು, ಅದಕ್ಕೆ ಲಕ್ಷ್ಮಿ ಅಂತಾರ, ಅದು ಕರೆವು.
ಹಾ
ಹೌದು.
ಆ ಲಕ್ಷ್ಮಿ ನೋಟಿನ ಮ್ಯಾಗ ನಮ್ಮ ಅಪ್ಪ ಗಾಂಧಿ ತಾತ ಇರ್ಲಿಲ್ಲ ಅಂದ್ರೆ ಇವ್ರು ಅವು ನಾಟ ಏನೂ ನಡೆದಿಲ್ಲ.
ಅಯ್ಯೋ ಮಮ್ಮಿ, ಮತ್ತೆ ಹೌದಿಲ್ಲ ಇಲ್ಲಿಗಳ ಹೌದು ಅಂತಾರ ನೋಡವ್ರು.
ಹೌದಿಲ್ಲ ಹುಲಿಗಳ?
ಅವಿ, ಹಾ ತಡಿ ಅವಿ.
ಹಾ ಮಮ್ಮಿ,
ಈಗ 1 ರೂಪಾಯಿ 5 ರೂಪಾಯಿ ಮೇಲೆ ಗಾಂಧಿ ತಾತ ಇರಲ್ಲ, ಅದಕ್ಕೇನಂತಾರೆ?
ಚಿಲ್ರ ಮಂದಿ ನೀವು. ನಾವೇನಿದ್ರು 500 ರೂಪಾಯಿ ನೋಟ್ ನಾವು ಕಾಕ ಆತ ನಾನಾತ.
ಬಾ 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 ಮನಿಗ್ ಬಾ.
ನಿಂತಾಗ ಒಂದು ಚಿಲ್ಡ್ರೆ ಇಲ್ಲೇನು?
ಇಷ್ಟೆಲ್ಲ ಆಯ್ತ್ ತಡಿ, ಇಷ್ಟೆಲ್ಲ ಮಾತಾಡ್ತೀಯಲ್ಲ ನಮ್ಮ.
ಒಟ್ಟು ಕಾಕ ಇವತ್ತೆ ಒಂದ್ ಕೈ ನೋಡ್ಬೇಕಂತ ಯಾಕಪ್ಪ
ಓಯ್ ಓಯ್,
5,000 ಕೊಡ್ತೀಯಾ?
ನೀ ಇಲ್ಲಿ ನಿಂತು ಬಿಡು.
ಅವ ಏ ಜ್ಯೋತಿ, ನಾ ಅಂದಿದ್ ಕೇಳಿಸ್ಕೊಂಡನವ. 100 ರೂಪಾಯಿ ಕೊಟ್ರಿ ಈಕ್ ಮಾಮ ಅಂತಾಳ, 5000 ಕೊಟ್ರ
ಏನಂತ? ಏ ಇಲ್ಲ.
ಅಲ್ಲಡ ಖುಷಿ.
ಆ, ಅಯ್ಯೋ.
ಅಯ್ಯೋ ನಾವ್ ಅಲ್ಲೇ ಬಾ.
ಮಾಮ ಬಿದ್ದಾವ ಟಾಪ್ ಬೇಸ್ ಹಿಂದ ಬಿದ್ದು ಬಿಡ್ತಾವ ನೀನ್ ಹಂಗ್ ಮಾಡಿದ್ರ.
ಕಾಕ, ನಿನ್ನ ಬ್ರ್ಯಾಂಡ್ರ ಯಾವ್ದ ಕಾಕ?
ಅಲ್ಲ, Original choice.
ಅವೇ ಕುಡುಕರ ಬಗ್ಗೆ ಹಗರ ಮಾತಾಡಬೇಡಿ.
ಏನು ಕುಡಕ ಏನು ಕುಡಕ ಅಂದ ಇನ್ನೇನ ನಾನು?
ಯಾಕ?
ಕುಡುಕರ ಅನಬೇಡ ನಮಗ, ಮದ್ಯ ಪ್ರೇಮಿಗಳ ಅನ್ಬೇಕು ನಮಗ.
ಹಾ
ಏ ಮಮ್ಮಿ, ಕುಡಿಬಾರ್ದು, ಕುಡಿದ್ರೆ ಆರೋಗ್ಯಕ್ಕೆ ಹಾನಿಕರ.
ಏ ಕಾಕ, ಇಡೀ ಕರೋನಾ ಆದಂತ ಟೈಮದೊಳಗ ಇಡೀ ದೇಶ ಲಾಕ್ ಡೌನ್ ಆದ್ರ
ಹಾ, ಆದ್ರ
ಆದ್ರ
ಈ ಹುಡುಗಿಯರಿಂದ ಸರ್ಕಾರ ನಡೆದಿಲ್ಲ, ನಮ್ಮಂತ ಕುಡುಕರಿಂದ ಸರ್ಕಾರ ನಡೆದೈತೆ ಅವಾಗ.
ಏಯ್ ಫಸ್ಟ್ ಸಂಸಾರ ನಡ್ಸ್ ನಡಿಯ ನೀನು ಕಿಸ್ಬಾಯ್.
ಯಾವಂಗ್ ಬೇಕ? ಏಯ್ ಅವಿ, ಏಯ್ ನಮಗ ಮನಿಕ್ಕಿಂತ ನಮ್ಮ ದೇಶ ಇಂಪಾರ್ಟೆಂಟ್ ನಮಗ.
ಹಾ ಏ ಇವೆಲ್ಲ ಹಿಂದ
ಈಗ ಇಲ್ಲ, ಆದ್ರೂ ಕುಡಿಬಾರ್ದು, ಕುಡಿದ್ರೆ ಆರೋಗ್ಯಕ್ಕೆ ಹಾನಿಕರ.
ಅವಿ ಇವ ಮಕ್ಕಳಲ್ಲಿ ಇವ ದೇವ್ರ ಮಕ್ಕಳಿವ. ಏನಾರ ಅಂದ ನೋಡಿ.
ಕುಡಿದ್ರ ಮನ್ ಇಲ್ಲ
ಅಲ್ಲ, ಕುಡಿದ್ರೆ ನಿನ್ ದೇಹ ಹಾಳಾಗತ್ತ, ಮನಿ ಹಾಳಾಗತ್ತ.
ಲಾಗತ್ತ ಸಂಸಾರ ಹಾಳಾಕೈತಿ.
ತಡಿ ಜ್ಯೋತಿ, ನೀ ಕುಡಿದಿಲ್ಲ?
ಹಾ ಇಲ್ಲ, ನೋ
ಇಲ್ಲ.
ನೀ ಹಾಲು ಕುಡಿತೇನ?
ವೇ. ಯಾ
ಮಂಗಳಮ್ಮ ದಿನ ನಿಂಗ ಹಾಲು ಕುಡಿಸನ?
ಮಮ್ಮಿ, ನಾ ದಿನ ಹಾಲು ಕುಡಿತೀನಿಲ್ಲ.
ನನಗನ್ಸತ್ ಪಲ್ಲು, ಆ ಮಂಗಳಮ್ಮ ನೀ ದುಂಡು ದುಂಡಗಾಲಿ ಬೆಳ ಬೆಳಗಾಲಿ ಅಂತಂದ ದಿನ ಹಾಲಲ್ಲಿ ಹೇಲಾಕಿ ಕುಡಿಸಾಳ ಅನ್ಸತ್.
ಹಾ
ಏ ಹಾಲಲ್ಲಿ ಹೇಲಲ್ಲ ಮಮ್ಮಿ, ಹಾಲಲ್ಲಿ ಏಲಕ್ಕಿ ಹಾಕಿ ಕೊಟ್ಟಿದ್ದಾರೆ ಅಂತ.
ಆ ಹಾಲು ಕುಡಿಯಲ್ಲವನ ಯಾಲಕ್ಕಿ.
ನೀ ದಿನ ಹಾಲು ಕುಡಿತಿಲ್ಲ?
ಹಾ ಕುಡಿ.
ಮೂರ್ ಹೊತ್ತು ಕುಡಿತಿಲ್ಲ?
ಹಾ
ಆ ಕಂಬಾಳಿಗಾರ ಸಲ ಐತಲ್ಲ.
ಹಾ ಏ ಮಮ್ಮಿ, ಆಗಲ್ಲ ಆಗಲ್ಲ, ಅಂತ ಸಾಹಸ ಮಾಡಬೇಡ, ಬೇಡ.
ಅವಿ ಬ್ಯಾಡ, ಆ ಮಂದ್ಯಾಗ ಹೋದ್ರ ನಾ ಹೊಳೆ ಬರಲ್ಲ.
ಆ
ದೋಸ್ತರ್ ಕರ್ಕೊಂಡ್ ನೀ ಹಳ್ಳ.
ಅಳಿಗಾಡ್ಸ್.
ಅವಿ ನಾವ್ ಒಬ್ಬನ ದಿನಕ್ಕೆ 10 ಕಂಬಾಳಿಗಾಡಿಸ್ತೀವಿ ನಾವು.
ಇವ ಇವ ತಡಿ, ನಿಮ್ಮಣ್ಣ
ಹ್ಯಾಂಗ ಹ್ಯಾಂಗ?
ಅವ ನಮ್ ಕಾಕ ದಿನಕ್ 30 ಅಳಿಗಾಡಿಸ್ತಾನ.
ಏ ನೀ ಏನು ಅಲ್ಲಾಡ್ಸಬೇಡ, ನಮ್ಮ ಮಮ್ಮಿನ
ಹೆಂಗ ಇಲ್ಲ ಬಾ,
ಏಯ್
ಒಂದ್ಸರಿ ಹಿಂಗ ಅಲ್ಲಾಡ್ಸ್ ನೋಡು ನೀನು.
ಹೆಂಗ
ಮೂರ್ ಬೇಡ, 4 ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲಾ ಕಂಬ ತಾವಾಳಿಗಾಡ್ತಾವ.
ಓ ಓ ಓ ಓ
ಸಮ
ನಿಂಗೆ ಇನ್ನೊಂದು ಗೊತ್ತನ?
ಏನು?
ಏನ್
ಕುಡಿದು ಓಣಿ ಹಿಡಿದು ಹೊಂಟಿವಿ ಅಂದ್ರೆ ಒಂದ್ ನಾಯಿ ನಮ್ಮ ಮುಂದೆ ಬರುದಿಲ್ಲ.
ಬಾ
ಯಾಕೆ ಯಾಕೆ ಬರುದಿಲ್ಲ? ಯಾಕೆ ಬರುದಿಲ್ಲ?
ಮ್ಯಾಗ್ ಬೀಸ್ ಸತ್ತಿಗೆತ್ರ.
ತೂ ಅಷ್ಟಿದಿರಿ ನೀವು.
ಜೋಲಿ ಹೊಡೆದಿರ್ತೀರಿ, ಸೀದಾ ಮನಿಗ್ ಹೋಗ್.
ನಾವೊಂದ್ ಪ್ರಶ್ನೆ ಕೇಳ್ತೀನಿ ನಿಂಗ.
ಹಾ
ಹಾ
ಇಲ್ಲಿ ನವರಾತ್ರಿಯಾಗ ಈಗ ಬತ್ತ ಸನ್ಯಾ ಕಾಲೆ 9 ದಿನ ದೇವಿ ಪೂಜೆ ಚಾಲು.
ಹಾ ಈಗ
ಯಾರ್ಯಾರ ನಶಿನ್ಯಾಗ ಬನ್ನಿ ಗಿಡ ಪೂಜೆ ಮಾಡ್ತೀರಿ? ಕೈ ಎತ್ರಿ ಅವ.
ಹಾ ಚಲೋ ನೌಕರಿ ಬರ್ಲಿ, ಚಲೋ ಗಂಡ ಸಿಗ್ಲಿ. ಓಯ್ ಓಯ್ ಓಯ್
ಸುಮ್ಮರ ಏಯ್ ಬಾಯ್ಲಿ. ಯವ ನಮ್ಮ ಹತ್ರಗದಾಗ ತಾಯಂದ್ರೆ ಯಾರು ಬನ್ನಿ ಗಿಡ ಪೂಜೆ ಮಾಡುದಿಲ್ಲ.
ಮಾಡ್ತೀವಿ.
ಹಲ್
ಹ್ಞೂ ಅನ್ರಿ.
I can't believe this.
ಏ ಅಮ್ಮ ಕೈ ಎತ್ರಿ ಮಾ.
ಹಾ ಹಾ ಮಾಡಿ.
ನೀವು ಮಾಡ್ರಿಲ್ಲ?
ಮಾಡಿವಿ
9 ದಿನದಾಗ
ಹಾ
9 ದಿನದಾಗ.
ನಿನಗ ಒಂದು ದಿನಾನ ದೇವ್ರ ಭೇಟಿಗೆನ್ನ?
ತಡಿ, ಇವ್ರಿಗೆ ಭೇಟಿಯಾಗ ನಾನು
ನಮಗ ದಿನ ಭೇಟಿ ಹಾಕಣ,
ಎಲ್ಲಿ ಎಲ್ಲಿ
ಹೆಂಗ ಹೆಂಗ
ನಮಗ ದಿನ ಭೇಟಿ ಹಾಕಣ.
ಹೆಂಗ?
ನಮ್ ಹುಡುಗಿ ಕೈ ಕೊಟ್ಟಿರ್ಬೇಕು, ಫೀಲಿಂಗ್ ಹೆಚ್ಚಾಗಿರ್ಬೇಕು, 2 ಕ್ವಾರ್ಟರ್ ತಗೊಂಡು ಜಾಲಿಯಾಗ ಕುಂದಿರ್ಬೇಕು.
ಸಮಾಧಾನ ಹೆಂಗ?
ಎಲ್ಲಾ ದೇವ್ರ ಮುಂದೆ ಬರ್ತಾವ. ಫುಲ್ ಟೈಟ್ ಅದ ಎಲ್ಲಾ ದೇವ್ರ ಮುಂದ. ಏನಂತ ಗೊತ್ತನ?
ಹಾ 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 ಹಾ
ಕಂದ ಕಂದ ಉಪ್ಪಿನಕಾಯಿ ಕೊಡ್ಲಿ, ಚೀಪ್ಸ್ ಕೊಡ್ಲಿ ಆತಾವ್.
ಹೇ
ಕುಡಕ.
Okay, thank you, thank you so much.
mummy ಇಲ್ಲೇ.
ಬರ್ಲಿ, ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಬರ್ಲಿ ಜೋರ ಚಪ್ಪಾಳೆ.
Thank you.